ಸಂತೋಷದ ದಿನ. ಅದಕ್ಕೆ ಕಾರಣ ದೀಪಾವಳಿ ಹಬ್ಬ. ಈ ಒಂದು ಹಬ್ಬದಲ್ಲಿ 50 ವರ್ಷಗಳು ಪೂರೈಸಿರ್ತಕ್ಕಂತಹ SVR ಏರ್ಪಡಿಸಿರ್ತಕ್ಕಂತಹ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಕೃಷ್ಣೇಗೌಡರಿಗೆ ಮೊದಲು ಅಭಿನಂದನೆ. ಇಲ್ಲಿ ಏನು ಮಾತನಾಡಬೇಕಂದ್ರೂ ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಬಗ್ಗೆ ಮಾತು. ಬಹುಶಃ 17-18ನೇ ವಯಸ್ಸಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಅದು ಬಿಡುಗಡೆ ಆಗಿದ್ದು ಸಂಪಿಗೆ ಥಿಯೇಟರ್. ಆವಾಗ ನಾನು ಹೈಸ್ಕೂಲ್. ಅಂಥ ಫಿಲಮ್ಮು ತೆಗೆದು ಬಿಡ್ತಾರಂತೆ, ಬ್ಯಾನ್ ಮಾಡಿಬಿಡ್ತಾರಂತೆ, ಇನ್ನು ಎರಡೇ ದಿನ ಅಂತೆ, ಇನ್ನಿರಲ್ವಂತೆ, ಇದುವರೆಗೂ ಅಂತ ಸಿನಿಮಾ ಬಂದಿಲ್ವಂತೆ, ಹಂಗಂತ ಮಾತುಗಳು ಬಂದಾಗ ಬಹುಶಃ ನಮ್ಮ ಹೈಸ್ಕೂಲು ವಿದ್ಯಾರ್ಥಿಗಳ ಅವತ್ತು ಹೆಚ್ಚು ಅವತ್ತು ಸಂಪಿಗೆ ಥಿಯೇಟರ್ನಲ್ಲಿ ಇದ್ದಂಥದ್ದೇ ಎಲ್ಲ ಹುಡುಗರೇ ಜಾಸ್ತಿ. ಸಿನಿಮಾ ನೋಡಿದಾಗ ಪೂರ್ತಿ ತಿಳುವಳಿಕೆನೂ ಇಲ್ಲ, ಅದ್ರ ಬಗ್ಗೆ ಮಾತನಾಡೋಕ್ಕೂ ಗೊತ್ತಿಲ್ಲ. ಆದ್ರೆ ಸಿನಿಮಾ ಚೆನ್ನಾಗಿದೆ, ಒಬ್ಬರು ಕೇಳ್ತಾರೆ, ಬರೀ ಇದೆ ಆವತ್ತಿನ ದಿನ. ಅದಕ್ಕೆ ಮುಂಚಿತವಾಗಿ ಯಾವುದೂ ಸಿನಿಮಾಗಳಲ್ಲಿ ಇರಲಿಲ್ಲ. 50 ವರ್ಷದಿಂದ ರಾಜೇಂದ್ರ ಸಿಂಗ್ ಬಾಬು ಅವರು ಮಾಡಿದಂಥ ಸಿನಿಮಾ ಆದ್ಮೇಲೆ ಆಮೇಲೆ ಉಗುರು ಕೀಳೋದು ಎಲ್ಲಾ ಸಿನಿಮಾಗಳು ಇದೆ. ಆ ಉಗುರು ಕೀಳೋ ಸಿನಿಮಾ ಇನ್ನೂ ಮರ್ತಿಲ್ಲ. ಅದನ್ನ ಸೃಷ್ಟಿಕರ್ತರು ರಾಜೇಂದ್ರ ಸಿಂಗ್ ಬಾಬು ಅಣ್ಣನ ವ್ಯಕ್ತವರು. ಅದಾದ್ಮೇಲೆ ಕಾವೇರಿ ಥಿಯೇಟರ್ನಲ್ಲಿ ಮೆಕಾನಸ್ ಗೋಲ್ಡ್ ನೋಡಿದ್ವಿ ನಾವು. ಬಹಳ ಇಷ್ಟ, ಅದೇನೋ ಕುದುರೆಗಳಲ್ಲಿ ಹೋಗ್ತಾರೆ, ನಿಧಿ ಎತ್ಕೊಂಡ್ ಬರ್ತಾರೆ ಅಂತ ಒಂದು ಸಿನಿಮಾ. ಮತ್ತೆ ಗಂಡ ಬೇರುಂಡ ಅಂತ ಸಿನಿಮಾಗಳು ಕೊಟ್ಟು ಅದಾದ್ಮೇಲೆ ಮುತ್ತಿನ ಹಾರ, ಬಂಧನ, ಮರೆಯಕ್ಕಾಗದೇ ಇರುವಂತ ಸಿನಿಮಾಗಳು ಕೊಟ್ಟಂತಹ ಕನ್ನಡ ಚಿತ್ರರಂಗಕ್ಕೆ ನಾವಿಡೀ ಚಿತ್ರರಂಗ ಎಷ್ಟು ಧನ್ಯವಾದಗಳು ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಅದು ಕಡಿಮೆ ಅನ್ಸತ್ತೆ ನನಗೆ. ನಾನು ಉಪೇಂದ್ರ ಅವರು ರಾಜೇಂದ್ರ ಸಿಂಗ್ ಬಾಬು ಅವ್ರನ್ನ ಭೇಟಿ ಮಾಡಿ, ಇಬ್ಬರು ಜೊತೆಯಲ್ಲಿ ಭೇಟಿ ಮಾಡಿ, ನಮ್ಮ ರಕ್ತ ಕಣ್ಣೀರು ಸಿನಿಮಾ ನೀವು ಮಾಡಿ ಅಂತ ಮಾಡ್ತೇನೆ ಅಂತ ಒಪ್ಕೊಂಡಿದ್ದು ಆಯ್ತು. ಅವ್ರ ಜೊತೆಯಲ್ಲಿ ಹಣದ ಹಿಂದೆ ಹೋಗದೆ ನನ್ನ ಜೀವನ, ನನ್ನ ಕುಟುಂಬ, ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಸಹೋದರಿ, ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡ್ತೇವೆ ಹೊರತು ಲಾಭಕ್ಕೋಸ್ಕರನೋ ಆಸ್ತಿಗೋಸ್ಕರನೋ ಹಣದ ಆಸೆಗೆ ಹೋಗದೆ ಬರೀ ಜೀವನನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ಟರಂತ ಒಂದು ಕುಟುಂಬ ಅದು ರಾಜೇಂದ್ರ ಸಿಂಗ್ ಬಾಬು ಕುಟುಂಬ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಅದನ್ನೆಲ್ಲ ವಿಶೇಷವಾಗಿ ನಮ್ಮ ಕುಮಾರಣ್ಣ, ಚಿತ್ರರಂಗಕ್ಕೆ ಸಂಬಂಧ ಇಲ್ಲದೆ ಇದ್ರೆ ಚಿತ್ರರಂಗದ ಬೆಲೆ ಗೊತ್ತಾಗಲ್ಲ. ಆದರೆ ಕ್ಯಾಬಿನೆಟ್ ಮಿನಿಸ್ಟರ್ ಅವರು ಚಿತ್ರರಂಗದ ಸಂಬಂಧ ಇಲ್ಲದೆ ಇದ್ರೆ ಇವತ್ತು ದೆಹಲಿಗೆ ಹೊರಡೋ ಕಾರ್ಯಕ್ರಮ. ಆದರೂ ಸಹ ಆ ಸೆಳೆತ ಇದೆಯಲ್ಲ ಚಿತ್ರರಂಗದ್ದು, ಅದು ಬಿಡೋದಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾ ರಂಗಕ್ಕೋಸ್ಕರ, ಅದರ ಮೇಲಿರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಬಂದಂತಹ ನಮ್ಮ ಕುಮಾರಣ್ಣ ಅವರಿಗೆ, ಅಣ್ಣ ಇದೇ ರೀತಿ ನಿಮಗೆ ಚಿತ್ರರಂಗದ ಮೇಲೆ ಅಭಿಮಾನ ಪ್ರೀತಿ ಹಿಂಗೆ ಇರಲಣ್ಣ. ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣು ಅಂತ ಇದೆ, ಒಂದು ಡಾಕ್ಟರ್ ರಾಜ್ಕುಮಾರ್, ಮತ್ತೊಂದು ವಿಷ್ಣು. ಅದಾದ ನಂತರ ಅಂಬರೀಷ್. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಕುಮಾರಣ್ಣ ಚಿತ್ರರಂಗ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಸತ್ಯ. ಅಣ್ಣವರು ನಿಧನ ಹೊಂದಿದಾಗ ಮನೆಗೆ ಹೋದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಾಗ ಬೇಕು ಅಂತ ಕೇಳಿದಾಗ ಆಲೋಚನೆ ಮಾಡಿದೆ, ನಿಮ್ಮ ತೀರ್ಮಾನ ನನ್ನ ತೀರ್ಮಾನ, ನಿಮ್ಮ ಚಿತ್ರರಂಗದ ತೀರ್ಮಾನ ನನ್ನ ತೀರ್ಮಾನ, ಅವ್ರಿಗೆ ನೀವು ಎಲ್ಲಿ ಸ್ಥಳಾವಕಾಶ ಕೇಳಿದ್ರು ಕೊಡಕ್ ಸಿದ್ಧವಾಗಿದ್ದೀನಿ ಅಂತ ಯೋಚನೆ ಮಾಡದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟಂತ ಒಬ್ಬ ಅಂದಿನ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಕುಮಾರಣ್ಣ ಮಾತ್ರ. ಆ ಒಂದು ಕೊಟ್ಟಂತ ಒಂದು ಸ್ಥಳ ಅಣ್ಣವರ ಇವತ್ತು ರಾಜ್ಕುಮಾರ್ ಕಂಠೀರವ ಸ್ಟುಡಿಯೋ ರಾಜ್ಕುಮಾರ್ ಸಮಾಧಿಯಾಗಿ. ಅಂಬರೀಷ್ ಆವತ್ತು ಅವರೇ ಮುಖ್ಯಮಂತ್ರಿ. ವಿಕ್ರಮ್ ಹಾಸ್ಪಿಟ್ಲ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಿಖಿಲ್ ಅವರಿದ್ರು, ಯಶ್ ಅವರು ಇದ್ರು. ಸ್ಥಳನ ಗುರುತಿಸಿ ಅಂತ ಹೇಳಿದಾಗ ಕಂಠೀರವ ಸ್ಟುಡಿಯೋಗೆ ಬಂದು ಖುದ್ದಾಗಿ ನಿಖಿಲ್ ಅವರು, ಬೆಳಕಿರಲಿಲ್ಲ, ಕಾರುಗಳನ್ನ ನಿಲ್ಲಿಸಿ ಬೆಳಕಾಕಿ ಈ ಸ್ಥಳ ಸೂಕ್ತವಾಗಿರುತ್ತೆ, ಇಲ್ಲಿ ಮಾಡಬಹುದು ಅಂತೇಳಿ ಯಶು ಇದ್ರು. ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬರಲಿಲ್ಲ, ಅದು ನೆನೆಸ್ಕೊಳ್ಬೇಕು. ಆವತ್ತು ಆ ಜಾಗ ಗುರುತಿಸಿ ಕೊಟ್ಟಿದ್ದಕ್ಕೆ ಅದಕ್ಕೂ ಸಹ ನಾವು ಕುಮಾರನ ನೆನೆಸ್ಕೊಳ್ಬೇಕು.
ಬಹುಶಃ ವಿಷ್ಣುವರ್ಧನ್ ಅವರು ನಾವು ಕಳ್ಕೊಂಡ ಮೇಲೆ ಆವತ್ತು ಕುಮಾರಣ್ಣ ಮುಖ್ಯಮಂತ್ರಿ ಏನಾದ್ರು ಇದ್ದಿದ್ರೆ ಅದಕ್ಕೂ ನಮಗೆ ಸ್ಥಳಾವಕಾಶ ಸಿಗ್ತಾ ಇತ್ತು. ಕಾರಣಾಂತರಗಳಿಂದ ಇಂದಿಗೂ ಸಹ ನಾವು ಆ ನೋವಲ್ಲಿದ್ದೇವೆ. ಒಳ್ಳೆಯದನ್ನ ನೆನೆಸ್ಕೋಬೇಕು. ಹಂಗಾಗಿ ಕುಮಾರಣ್ಣಗೆ ಇರ್ತಕ್ಕಂತಹ ಸಿನಿಮಾ ರಂಗದ ಸಂಬಂಧದ ಬಗ್ಗೆ ನಾನು ಇಷ್ಟೊತ್ತು ಮಾತನಾಡಿದೆ. ಇವತ್ತು ಒಂದು ಗಮನಿಸ್ಬೋದು, ಸಿನಿಮಾ ರಂಗಕ್ಕೆ ಇರ್ತಕ್ಕಂಥ ಸಂಬಂಧಪಟ್ಟವ್ರು ಎಲ್ಲರೂ ವೇದಿಕೆಗೆ ಆಗಮಿಸಿದ್ದಾರೆ. ಅದರಲ್ಲಿ ಅಶ್ವಥ್ ನಾರಾಯಣ್ ಅವರು ಒಳ್ಳೊಳ್ಳೆ ಸಿನಿಮಾ ಕೊಡ್ತಾ ಇದ್ದಾರೆ. ಸರ್, ಇನ್ನೂ ಹೆಚ್ಚು ಸಿನಿಮಾಗಳನ್ನ ಕೊಡಿ ನಮ್ಮ ಚಿತ್ರರಂಗಕ್ಕೆ. ನಿರ್ಮಾಪಕರಲ್ಲಿ ಶ್ರೀಮಂತ ನಿರ್ಮಾಪಕರು, ಬಡ ನಿರ್ಮಾಪಕರು ಇರ್ತಾರೇನೋ ಗೊತ್ತಿಲ್ಲ, ಆದರೆ ಇನ್ನೊಂದು ವಾಣಿಜ್ಯ ಮಂಡಳಿನ ಹುಟ್ಟಾಕಿ ಬಹಳಷ್ಟು ನಿರ್ಮಾಪಕರಿಗೆ ಸಹಾಯ ಮಾಡ್ತಾ ಇದ್ದೀರಿ. ನಿಮ್ಮನ್ನ ನಾನು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೇನೆ. ನಿರ್ಮಾಪಕರಿಗೆ 10,000 ರೂಪಾಯಿ, ಈಗ ಬರೀ 10,000 ರೂಪಾಯಿನಲ್ಲಿ ಮೆಂಬರ್ಶಿಪ್ ಕೊಟ್ಟು ಸೆನ್ಸರ್ ಆಗೋವರೆಗೂ ಸಹಾಯ ಮಾಡೋಂಥ ಒಳ್ಳೆ ಮನಸ್ಸಿರ್ತಕ್ಕಂತಹ ಒಂದು ಕೃಷ್ಣೇಗೌಡರಿಗೆ ಒಳ್ಳೇದಾಗಲಿ. ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ idea Manju, idea news, Kolar.